ಮಹಾಪೌರ್ ಅಂದ್ರೆ ನಮಗೆ ಎಲ್ಲರ ಮೇಲೆ ಮಹಾಪೌರು ಇರ್ಬೇಕಿತ್ತು. ಅವ್ರು ಎಂಬತ್ತೇಳು ಸದಸ್ಯರು ಎಷ್ಟು ಅದೇವಿ, ಅವ್ರೆಲ್ಲರಿಗೂ ಮಹಾಪೌರ್ ಅಂತ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಅರಿವಾತು, ಅವ್ರದ್ರಾಗ ಬರೀ ಎಷ್ಟು ಅವ್ರ ಸದಸ್ಯರು ಅದಾರಲ್ಲ ಅವ್ರಿಗೆ ಅಷ್ಟ ಮಹಾಪೌರು. ಮಹಾಪೌರ್ ಇದ್ರಲ್ಲಿ ಏನೂ ನಡೆಯುವುದಿಲ್ಲ, ಬರೀ ಅವರು ಕೈಗೊಂಬೆ ಆಗಿ ಕೆಲಸ ಮಾಡಾಕತ್ತಾರ. ಇಲ್ಲಿ ಯಾರ್ದು ಏನೂ ನಡೆಯುವುದಿಲ್ಲ. ಅಲ್ಲಿ ಬರೀ ಪ- ಪತ್ರ ಚಳುವಳಿ, ಪೇಪರ್ ಚಳುವಳಿ ಅಷ್ಟ ನಡೀತಿರ್ತಾವ. ಅವ್ರು ಏನಾದರೂ ಬಂದು ಅವ್ರು ಯಾರಿಗೂ ಬಗ್ಗೋದಿಲ್ಲ. ಅಲ್ಲಿ ಮಹಾಪೌರ್ ಅಂತ ಯಾರಿಗೆ ಕುಂಡಿಸ್ತಾರಲ್ಲ, ಅವ್ರು ಬರೀ ನಾಮಕೆ ವಾಸ್ತೆ ಕುಂಡಿಸ್ತಾರ. ಅವರು ಅವ್ರ ಕೆಲಸ ಮಾಡಕ್ಕೆ ಕುಂಡಿಸೋಂಗಿಲ್ಲ. ಅಲ್ಲಿ ಏನು ಅವ್ರದ್ದು ಆಡಳಿತ ಐತಿ, ತಳಗೇನು ಕುಂತಿರ್ತಾರೋ ಅವ್ರದ್ದು ಆಡಳಿತ ನಡೀತೈತಿ. ಇದಕ್ಕೆ ನಮಗೆ ಖಂಡನೆ ಐತಿ. ನಾವೆಲ್ಲ ಎಲ್ಲಿ ಎಷ್ಟು ಮಹಿಳಾ ಸದಸ್ಯರಿದ್ವಿ ಅಲ್ಲಿ ಎಲ್ಲರಿಗೂ ನಮ್ಗೆ ಬೇಜಾರಾಗೈತಿ. ನಿಮ್ಗೆ ನಾಚಿಕೆ ಇಲ್ಲ, ಮರ್ಯಾದೆ ಇಲ್ಲ ಅಂತ ಮಾತಾಡ್ತಾರ. ಇವ್ರಿಗೆ ಅದು ಶೋಭೆ ತರೋದಿಲ್ಲ.
ಯಾವ ರೀತಿ ಅವಾಚ್ಯವಾಗಿ ಪದ ಬೈದ್ರು?
ನಾಟಕ ನಾಟಕ ಮಾಡಕ್ ಬಂದಿರಿಲ್ಲ ಅಂತ ಕೇಳ್ಯಾರೆ. ಮತ್ತೆ ಯಾರಿಲ್ಲ ನಾಟಕ ಮಾಡಕ್ ಬರ್ತಾರ? ಜಿ ಬಿಗೆ ಎವ್ರಿ ಎವ್ರಿಥಿಂಗ್ ನಾವು ನಾಟಕ ಮಾಡಕ್ ಬರ್ತೀವಿ ಜಿ ಬಿಗೆ. ಮಾತಾಡ್ಬೋದು ಅವ್ರು ಈ ರೀತಿ?
ಏನೇನಂತ ಹೇಳಿದ್ರಿ ಮತ್ತೆ?
ಅದೇ ಇನ್ನ ಏನ್ ಹೇಳ್ಬೇಕ್ರಿ? ಇನ್ನ ಅನ್ಸ್ಕೋಬೇಕಾ ನಾವು ಅವ್ರ ಕಡೆಯಿಂದ?
ನಿಮ್ಗೆ ಯಾವುದೇ ಥರದ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ.
ಯಾವ ಥರದ ಅವಕಾಶ ಮಾಡಕ್ ಕೊಟ್ಟಿಲ್ಲ. ಆಮೇಲೆ ಯಾವತ್ತು ಅವ್ರು ಯಾವತ್ತು ತುಗ್ಲಕ್ ಆಡಳಿತ ಅವ್ರದ್ದು, ಯಾವತ್ತು ತುಗ್ಲಕ್ ಆಡಳಿತ, ತಮ್ದ ಮಾಡಿ ತಮ್ದ ನಡೆಸಿ ಪಾಸ್ ಪಾಸ್ ಅಂತ ಹೋಗುವಂತ. ಇದು ನಮ್ದು ಮೂರನೇ ವರ್ಷ, ಇದು ಮೂರನೇ ಮೇಯರ್ ನೋಡಾಕತ್ತೀವಿ. ಮೂರನೇ ಮೇಯರು ಅವರ ಆದ್ರ ಸೊ ಇಲ್ಲಿ ಯಾರ್ದು ಮೇಯರ್ ಆಡಳಿತ ಗಿಳದ ಆಡಳಿತ ಇಲ್ಲ. ಬರೀ ಅವ್ರದ್ದು ಏನು ಕೈಗೊಂಬೆಯಾಗಿ ಅವ್ರಿಗೆ ಆಟ ನಡ್ಸ್ಕೊಂಡ್ ಹಾಕ್ತಾರೆ, ಬೇರೆ ಏನಿಲ್ಲ. ಹೆಸರಿಗೆ ಅಷ್ಟ ಮೇಯರ್ ಉಪ ಮೇಯರ್ ಮಾಡಿ ಕೊಂಡ್ರಿಸ್ಯಾರ ಅವ್ರು ಅಷ್ಟ.
ಅಪೋಸಿಷನ್ ಪಾರ್ಟಿ ಮಾತಾಡಿದವ್ರ ಮಾತು ಯಾವುದೇ ಥರದ್ದು ಕೇಳತ್ತಿಲ್ಲ.
ಯಾವತ್ತೂ ಕೇಳಿಲ್ಲ, ಕೇಳುವುದಿಲ್ಲ. ಅಪೋಸಿಷನ್ ಅಪೋಸಿಷನ್ ಕುಂತೇವಂದ್ರೆ ಅವ್ರು ತಪ್ಪು ಮಾಡಿದ್ ನಾವು ಅಪೋಸ್ ಮಾಡಕ್ ಅದೇವಿ ಇಲ್ಲಿ, ಅದನ್ನ ಅವ್ರು ಕೇಳುವುದೇ ಇಲ್ಲ.
ನಿಮ್ಮ ಹೆಸರು?
ಕವಿತಾ ಕಬ್ಬೇರ್, ವಾರ್ಡ್ ನಂಬರ್ ಇಪ್ಪತ್ತರ ಕಾರ್ಪೊರೇಟರ್.